Welcome back to Ayush and Akanksha YouTube channel. ಇಲ್ಲಿ ನೀವು ನೋಡ್ತಾ ಇರುವುದು ಇವತ್ತಿನ ನನ್ನ ಮಲ್ಲಿಗೆ ತೋಟದ ವಿಡಿಯೋ. ನನ್ನ ಗಿಡದಲ್ಲಿ ಮೊನ್ನೆಯ ತನಕ ಅಷ್ಟೊಂದು ಹೂವು ಇರಲಿಲ್ಲ, ಒಂದು ಲೈನ್ ಒಂದೂವರೆ ಲೈನ್ ಅಷ್ಟೇ ಇತ್ತು. ಹಾಗೆ ನಿನ್ನೆ 4 ಲೈನ್ನಷ್ಟು ಹೂವು ಆಗಿತ್ತು, ಇವತ್ತು ಒಂದು ಚೆಂಡಿನಷ್ಟು ಹೂವು ಆಗಿದೆ. ಕಳೆದ ವಾರ ನನ್ನ 50 ಗಿಡಗಳಲ್ಲಿ ಒಟ್ಟಾಗಿ ಒಂದು 50ರಿಂದ 60 ಮೊಗ್ಗುಗಳು ಮಾತ್ರ ಸಿಕ್ಕಿತ್ತು. ಹಾಗೆಯೇ 15 ದಿನದ ಹಿಂದೆ ನನಗೆ 3 ಚೆಂಡಿನಷ್ಟು ಹೂ ಸಿಕ್ಕಿತ್ತು. ಇದನ್ನೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನರು ಅಂದ್ಕೊಂಡಿರ್ತಾರೆ ಮಲ್ಲಿಗೆ ಕೃಷಿ ಪ್ರಾರಂಭಿಸಿದ ಮೇಲೆ ನಾವು ಇದರಿಂದ ದಿನಾಲೂ ಸಂಪಾದನೆಯನ್ನು ಮಾಡಬಹುದು, ದಿನಾಲೂ ಗಿಡಗಳಲ್ಲಿ ತುಂಬ ತುಂಬ ಹೂವು ಆಗ್ತದೆ, ಡೈಲಿ ನಾವು ಒಂದು ಅಟ್ಟೆ ಹೂವನ್ನು ಸೇಲ್ ಮಾಡಬಹುದು, ಈ ರೀತಿಯಾಗಿ ಅಂದ್ಕೊಂಡಿರ್ತಾರೆ. ಆದರೆ ಈ ಮಲ್ಲಿಗೆ ಗಿಡಗಳಲ್ಲಿ ತಿಂಗಳಲ್ಲಿ ಒಂದು 20ರಿಂದ 22 ದಿನಗಳು ಮಾತ್ರ ಹೂವು ಆಗ್ತದೆ. ಅದು ಕೂಡ ಸ್ವಲ್ಪ ದಿನ ಹೆಚ್ಚಿಗೆ ಹೂವು ಆಗ್ತದೆ, ಮತ್ತೆ ಅದು ಕಡಿಮೆ ಆಗ್ತಾ ಹೋಗ್ತದೆ. ನಂತರ ಇನ್ನು ಒಂದು ವಾರಗಳ ಕಾಲ ಹೂವೇ ಆಗುವುದಿಲ್ಲ, ಅಂದರೆ ಕೇವಲ ಒಂದು 50-60 ಮೊಗ್ಗು ಈ ರೀತಿಯಾಗಿ ಸಿಗ್ತದೆ. ಅದು ಪುನಃ ಒಂದೂವರೆ ಲೈನ್ನಷ್ಟು, ಅರ್ಧ ಚೆಂಡಿನಷ್ಟು, ಒಂದು ಚೆಂಡಿನಷ್ಟು, 2 ಚೆಂಡಿನಷ್ಟು ಈ ರೀತಿಯಾಗಿ ಹೆಚ್ಚಾಗ್ತಾ ಹೋಗ್ತದೆ. ನಾನು ಯಾವಾಗಲೂ ನನ್ನ ಮಲ್ಲಿಗೆ ಗಿಡಗಳ ವಿಡಿಯೋವನ್ನು ತೋರಿಸ್ತಾ ಇರ್ತೇನೆ. ಕೆಲವೊಮ್ಮೆ ನನ್ನ ಗಿಡಗಳಲ್ಲಿ ಹೂವೇ ಇರುವುದಿಲ್ಲ, ಕೆಲವೊಮ್ಮೆ ಗಿಡದ ತುಂಬ ಹೂವು ಇರ್ತದೆ. ಇದನ್ನು ನೀವು ಗಮನಿಸಿರಬಹುದು. ಹೀಗೆ ನಾನು ನನ್ನ ಗಿಡಗಳಲ್ಲಿ ಹೂವು ಆದಾಗಲೂ ಕೂಡ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೇನೆ, ಹೂವು ಆಗದೇ ಇದ್ದರೂ ಕೂಡ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ. ಯಾಕಂದರೆ ಪ್ರತಿಯೊಬ್ಬರಿಗೂ ಈ ಎಲ್ಲ ವಿಷಯಗಳು ತಿಳಿದಿರಬೇಕು. ಮಲ್ಲಿಗೆ ಕೃಷಿಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ದಿನಾ ಹೂ ಸಿಗ್ತದೆ ಅಂತ ಅವರು ಅಂದ್ಕೊಳ್ಬಾರ್ದು ಅಂತ ನಾನು ಪ್ರತಿಯೊಂದು ವಿಷಯವನ್ನು ವಿಡಿಯೋ ಮಾಡಿ ತೋರಿಸ್ತಾ ಇರ್ತೇನೆ. ಯಾಕಂದರೆ ಅವರ ಒಂದು ಎಕ್ಸ್ಪೆಕ್ಟೇಷನ್ ಇರ್ತದೆ, ನನಗೆ ಪ್ರತಿದಿನ ಹೂ ಸಿಗ್ತದೆ, ಹಾಗಾಗಿ ನಾನು ಮಲ್ಲಿಗೆ ಕೃಷಿಯನ್ನು ಮಾಡ್ತೇನೆ, ಇದರಿಂದ ತುಂಬ ಸಂಪಾದಿಸ್ತೇನೆ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಮಲ್ಲಿಗೆ ಕೃಷಿಯನ್ನು ಅವರು ಪ್ರಾರಂಭಿಸಿದ ನಂತರ ನಮಗೆ ಪ್ರತಿದಿನ ಹೂ ಸಿಗುವುದಿಲ್ಲ, ಮಧ್ಯದಲ್ಲಿ ಗ್ಯಾಪ್ ಇರ್ತದೆ, ಅಂದರೆ ಗಿಡದಲ್ಲಿ ಚಿಗುರು ಬರುವಂತಹ ಸಮಯ, ಆ ಸಮಯದಲ್ಲಿ ನಮಗೆ ಹೂ ಸಿಗುವುದಿಲ್ಲ ಅಂತ ಅವರಿಗೆ ಗೊತ್ತಾಗಿ ಅವರಿಗೆ ಸ್ವಲ್ಪ ಬೇಸರ ಆಗಬಹುದು. ಹಾಗಾಗಿ ನಾನು ಇವಾಗಲೇ ಹೇಳ್ತಾ ಇದ್ದೇನೆ, ಈ ಮಲ್ಲಿಗೆ ಗಿಡಗಳಲ್ಲಿ 365 ದಿನವೂ ಕೂಡ ನಮಗೆ ಹೂ ಆಗುವುದಿಲ್ಲ. ಅಂದರೆ ಆಗ್ತದೆ, ಪುನಃ ಅದು ಚಿಗುರು ಬರುವಾಗ ಗಿಡದಲ್ಲಿ ಹೂ ಇರುವುದಿಲ್ಲ, ಅಲ್ಲಲ್ಲಿ ಒಂದೊಂದು ಹೂ ಸಿಗ್ತದೆ ಅಷ್ಟೇ. ಹಾಗಾಗಿ 365 ದಿನವೂ ಹೂ ಆಗುವುದಿಲ್ಲ ಅಂತ ಹೇಳಿದ್ದೇನೆ. ಎಲ್ಲ ಸೀಸನ್ನಲ್ಲೂ ಕೂಡ ಈ ಮಲ್ಲಿಗೆ ಹೂವು ಆಗ್ತದೆ, ಕೆಲವೊಮ್ಮೆ ಕಡಿಮೆ ಆಗ್ತದೆ, ಕೆಲವೊಮ್ಮೆ ಹೆಚ್ಚಾಗ್ತದೆ. ಆದರೆ ಪ್ರತಿದಿನವೂ ಒಂದೇ ರೀತಿಯ ಹೂ ಸಿಗ್ತದೆ, ತುಂಬ ಹೂ ಸಿಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಹಾಗೆಯೇ ಇದರ ಬೆಲೆಯಲ್ಲೂ ಕೂಡ ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ. ಇವತ್ತು ಜಾಸ್ತಿ ಬೆಲೆ ಇದ್ದರೆ ನಾಳೆ ಕಡಿಮೆ ಬೆಲೆ ಇರ್ತದೆ. ಹೀಗೆ ನಮ್ಮ ಗಿಡದಲ್ಲಿ ತುಂಬ ಹೂವು ಆದಾಗ ಕಡಿಮೆ ಬೆಲೆ ಇದ್ದರೆ ಅದು ಪ್ರಯೋಜನ ಆಗುವುದಿಲ್ಲ, ಅಂದರೆ ನಮಗೆ ಹೆಚ್ಚಿನ ಸಂಪಾದನೆ ಮಾಡಲಿಕ್ಕೆ ಆಗುವುದಿಲ್ಲ. ಹಾಗೆಯೇ ಗಿಡದಲ್ಲಿ ಕಡಿಮೆ ಹೂವಾಗಿ ಹೆಚ್ಚಿನ ದರ ಇದ್ದರೂ ಕೂಡ ನಮಗೆ ಸ್ವಲ್ಪ ಬೇಸರ ಆಗುವುದು ಉಂಟು. ಯಾಕಂದರೆ ನಮ್ಮ ಗಿಡದಲ್ಲಿ ಹೂ ಇದ್ದಾಗ ಬೆಲೆ ಇರುವುದಿಲ್ಲ, ಹೂ ಇಲ್ಲದೇ ಇದ್ದಾಗ ಬೆಲೆ ಒಳ್ಳೆಯದಾಗಿರ್ತದೆ ಅಂತ ಬೇಸರ ಆಗ್ತದೆ. ಈ ಎಲ್ಲ ಒಂದು ಸಿಚುಯೇಷನ್ ಈ ಮಲ್ಲಿಗೆ ಕೃಷಿಯಲ್ಲಿ ಬಂದೇ ಬರ್ತದೆ. ಹಾಗಾಗಿ ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸುವವರು ತುಂಬಾ ಎಕ್ಸ್ಪೆಕ್ಟೇಷನನ್ನು ಇಟ್ಟುಕೊಂಡು ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಬೇಡಿ.
ತುಂಬ ಜನರು ಪೇಪರ್ನಲ್ಲಿ ಮಲ್ಲಿಗೆಯ ದರ 1000, 2000 ಅಂತ ನೋಡಿರ್ತಾರೆ. ಹಾಗೆ ಪರ್ಚೇಸ್ ಮಾಡುವಾಗಲೂ ಕೂಡ ತುಂಬಾ ಹಣ ಕೊಟ್ಟು ಅವರು ಪರ್ಚೇಸ್ ಮಾಡಿರ್ತಾರೆ. ಹಾಗಾಗಿ ನಾವು ಕೂಡ ಮಲ್ಲಿಗೆ ಕೃಷಿ ಮಾಡಿದರೆ ನಮಗೆ ಡೈಲಿ 1000, 2000 ಅರ್ನ್ ಮಾಡಬಹುದು, ನಾವು ಸಂಪಾದಿಸಬಹುದು ಅಂತ ಅಂದ್ಕೊಂಡಿರ್ತಾರೆ. ಹಾಗೆಯೇ ಇನ್ನು ಕೆಲವರು ಬೇರೆಯವರು ಹೇಳಿದ್ದನ್ನು ಕೇಳಿ, ಅಂದರೆ ಅವರ ಮನೆಯಲ್ಲಿ ತುಂಬ ಗಿಡ ಇದೆ, ಅವರು ತುಂಬ ಹೂವನ್ನು ಸೇಲ್ ಮಾಡ್ತಾರೆ, ತುಂಬ ಅದರಿಂದ ಇನ್ಕಮನ್ನು ಪಡೆದಿದ್ದಾರೆ, ಈ ಎಲ್ಲ ವಿಷಯವನ್ನು ಬೇರೆಯವರು ಇವರಿಗೆ ಹೇಳಿರ್ತಾರೆ. ನಾವು ಕೂಡ ಅದೇ ರೀತಿಯಾಗಿ ಸಂಪಾದಿಸಬಹುದು, ನಾವು ಕೂಡ ಈ ಮಲ್ಲಿಗೆ ಕೃಷಿಯನ್ನು ಮಾಡಬೇಕು ಅಂತ ಕೆಲವು ಗಿಡಗಳನ್ನು ತಂದು ಅವರು ಕೂಡ ನಟ್ಟಿರ್ತಾರೆ. ಆದರೆ ಇದರ ಹಿಂದಿನ ಶ್ರಮ ಹಾಗೆ ಅವರು ಎಷ್ಟು ಕಷ್ಟಪಟ್ಟಿರ್ತಾರೆ ಇದೆಲ್ಲವೂ ಕೂಡ ಅವರು ನೋಡಿರುವುದಿಲ್ಲ. ನಾವು ಕೂಡ ಈ ಮಲ್ಲಿಗೆ ಕೃಷಿಯನ್ನ ಮಾಡಿದರೆ ನಾವು ಕೂಡ ಒಳ್ಳೆಯ ರೀತಿಯಲ್ಲಿ ಸಂಪಾದನೆಯನ್ನ ಮಾಡಬಹುದು ಅಂತ ಮಾತ್ರ ಅವರ ತಲೆಯಲ್ಲಿರ್ತದೆ. ಹೀಗೆ ಮಲ್ಲಿಗೆ ಕೃಷಿಗಾಗಿ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿ ಸ್ವಲ್ಪ ಗಿಡಗಳನ್ನು ತಂದು ನಟ್ಟು ನಂತರ ಅದರ ಆರೈಕೆಯನ್ನು ಮಾಡುವಾಗ ಅವರಿಗೆ ಗೊತ್ತಾಗ್ತದೆ ಇದರ ಹಿಂದೆ ತುಂಬಾನೇ ಕಷ್ಟಪಡಬೇಕಾಗ್ತದೆ ಅಂತ. ಹಾಗೆಯೇ ನಮಗೆ ಯಾವಾಗಲೂ ಕೂಡ ಗಿಡದಲ್ಲಿ ಹೂವು ಸಿಗುವುದಿಲ್ಲ ಅಂತಲೂ ಕೂಡ ಅವರಿಗೆ ಅರಿವಾಗ್ತದೆ. ಆಗ ಅವರಿಗೆ ಸ್ವಲ್ಪ ಬೇಸರ ಆಗುವುದು ಉಂಟು. ಇನ್ನು ಕೆಲವೊಮ್ಮೆ ಮಲ್ಲಿಗೆ ಕೃಷಿ ಮಾಡುವವರು ತಿಂಗಳಿಗೆ ನಾನು ಇಷ್ಟು ಸಂಪಾದನೆ ಮಾಡ್ತೇನೆ, ಅಷ್ಟು ಸಂಪಾದನೆ ಮಾಡ್ತೇನೆ, ಅದರಿಂದ ಅದು ತಗೊಂಡಿದ್ದೇನೆ, ಈ ಎಲ್ಲ ವಿಷಯವನ್ನು ಹೇಳಿರ್ತಾರೆ. ನೀವು ಆ ಎಲ್ಲ ವಿಷಯಗಳನ್ನು ಕೇಳಿ ಮಲ್ಲಿಗೆ ಕೃಷಿ ಮಾಡಬೇಕು ಅಂತ ಇಂಟ್ರೆಸ್ಟಿಂದ ಈ ಮಲ್ಲಿಗೆ ಕೃಷಿಯನ್ನು ಮಾಡ್ತೀರಾ. ಆದರೆ ಮುಂದೆ ನಿಮಗೆ ಅಷ್ಟೊಂದು ಹಣ ಸಿಗುವುದಿಲ್ಲ, ಆಗಲೂ ಕೂಡ ನಿಮಗೆ ಬೇಸರ ಆಗಬಹುದು. ಯಾಕಂದರೆ ನಾನು ಆವಾಗಲೇ ಹೇಳಿದಂತೆ ಮಲ್ಲಿಗೆಯ ದರ ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ. ಸಾಧಾರಣ ಏಪ್ರಿಲ್, ಮೇ, ಜೂನ್ನಲ್ಲಿ ಗಿಡದ ತುಂಬ ಹೂಗಳಾಗ್ತದೆ, ಆದರೆ ಬೆಲೆಯೇ ಇರುವುದಿಲ್ಲ. ಹಾಗೆಯೇ ಮಳೆಗಾಲದಲ್ಲಿ ಒಳ್ಳೆಯ ಬೆಲೆ ಇರ್ತದೆ, ಆದರೆ ಹೂವೇ ಆಗುವುದಿಲ್ಲ. ಹಾಗೆಯೇ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಅಂದರೆ ನವರಾತ್ರಿಯ ಟೈಮಿಂದ ಹಿಡಿದು ನಂತರ ಫಂಕ್ಷನ್ ಎಲ್ಲ ಇರ್ತದೆ, ಆ ಟೈಮ್ ತನಕ ಒಳ್ಳೆಯ ದರ ಇರ್ತದೆ. ಆಗ ಮಾತ್ರ ಈ ಮಲ್ಲಿಗೆ ಕೃಷಿಯಲ್ಲಿ ಒಳ್ಳೆಯ ಸಂಪಾದನೆಯನ್ನು ಮಾಡಬಹುದು. ಕೆಲವರು ಅದನ್ನೇ ಹಿಡಿದುಕೊಂಡು ನಮಗೆ ಇಷ್ಟು ಹಣ ಸಿಗ್ತದೆ, ಅಷ್ಟು ಹಣ ಸಿಗ್ತದೆ ಅಂತ ಹೇಳ್ತಾರೆ. ಆದರೆ ಅದು ಕೆಲವು ತಿಂಗಳಲ್ಲಿ ಮಾತ್ರ ಸಿಗ್ತದೆ ಅಂತ ಹೇಳಿರುವುದಿಲ್ಲ. ಯಾವುದು ಹೆಚ್ಚು ಅಮೌಂಟ್ ಇದೆ ಅದನ್ನು ಅವರು ಹೇಳಿರ್ತಾರೆ. ಈ ಮಲ್ಲಿಗೆ ಕೃಷಿ ಮಾಡಿದಾಗ ನನಗೆ ಇಷ್ಟು ಅಮೌಂಟ್ ಸಿಕ್ಕಿದೆ ತಿಂಗಳಿಗೆ ಅಂತ ಹೇಳ್ತಾರೆ. ಅದು ಕೆಲವೊಂದು ತಿಂಗಳಲ್ಲಿ ಮಾತ್ರ ಸಿಗ್ತದೆ ಅಂತ ಅವರು ಹೇಳಿರುವುದಿಲ್ಲ. ಹಾಗೆಯೇ ಈ ಮಲ್ಲಿಗೆ ಕೃಷಿ ಮಾಡುವವರ ಮನೆಯಲ್ಲಿ ಒಂದು 3-4 ಜನ ಈ ಕೃಷಿಗಾಗಿ ಇದ್ದರೆ ನೀವು ಸ್ವಲ್ಪ ಹೆಚ್ಚಿಗೆ ಸಂಪಾದನೆಯನ್ನು ಮಾಡಬಹುದು. ಆದರೆ ಒಬ್ಬರೇ ಇದ್ದಲ್ಲಿ ನಿಮಗೆ ಸಾಧ್ಯವೇ ಇಲ್ಲ ಅಂತ ಹೇಳಬಹುದು. ಯಾಕಂದರೆ ನಮಗೆ ಒಬ್ಬರಿಂದ 2 ಅಟ್ಟೆ ಹೂವನ್ನು ಕಟ್ಟಲಿಕ್ಕೆ ಮಾತ್ರ ಸಾಧ್ಯ ಆಗ್ತದೆ, ಅದಕ್ಕಿಂತ ಹೆಚ್ಚಿಗೆ ಹೂವನ್ನು ಕಟ್ಟಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಒಂದು ನಿರ್ದಿಷ್ಟ ಸಮಯದ ಒಳಗೆ ಈ ಮಲ್ಲಿಗೆ ಹೂವನ್ನು ಕಟ್ಟಿ ಅವರಿಗೆ ನೀಡಬೇಕಾಗ್ತದೆ. ನಾವು ಮನೆಯಲ್ಲಿ ಒಬ್ಬರೇ ಈ ಕೃಷಿಯನ್ನು ಮಾಡುತ್ತಿದ್ದಲ್ಲಿ ಹೂವನ್ನು ತೆಗೆಯಲು 1ರಿಂದ 1.5 ಗಂಟೆ ಬೇಕಾಗ್ತದೆ. ನಂತರ ಅದನ್ನು ಕಟ್ಟಬೇಕಾಗ್ತದೆ. ಹಾಗೆ ಮನೆ ಕೆಲಸನೂ ಕೂಡ ಇರ್ತದೆ. ಹೀಗೆ ಒಬ್ಬರಿಂದಲೇ 2 ಅಟ್ಟೆ ಹೂವಿಗಿಂತ ಜಾಸ್ತಿ ಹೂವನ್ನು ಕಟ್ಟಲು ಸಾಧ್ಯ ಇಲ್ಲ ಅನ್ನುವುದು ನನ್ನ ಒಂದು ಅನಿಸಿಕೆ. ಹಾಗೆಯೇ ಹೂವನ್ನು ತೆಗೆಯಲು ಕಟ್ಟಲು ಜನರನ್ನು ಹಾಕಿದಾಗ ಅವರಿಗೂ ಕೂಡ ಪೇಮೆಂಟ್ ಮಾಡಬೇಕಾಗ್ತದೆ. ಮಲ್ಲಿಗೆಯ ಬೆಲೆ ಜಾಸ್ತಿ ಇದ್ದರೆ ಪರವಾಗಿಲ್ಲ, ಕೆಲವೊಮ್ಮೆ 100 ರೂಪಾಯಿ, 200 ರೂಪಾಯಿ ಈ ರೀತಿಯಾಗಿ ಅಟ್ಟೆಗೆ ಬರ್ತದೆ. ಆಗ ನಮಗೆ ತುಂಬ ಲಾಸ್ ಆಗ್ತದೆ ಅಂತ ಹೇಳಬಹುದು. ಒಂದು ವೇಳೆ ನಮ್ಮ ಗಿಡದಲ್ಲಿ ತುಂಬಾ ಹೂಗಳಾಗಿ ಒಳ್ಳೆಯ ರೇಟ್ ಇದ್ದಲ್ಲಿ ನಾವು ಖಂಡಿತವಾಗಿಯೂ ಒಳ್ಳೆಯ ಸಂಪಾದನೆಯನ್ನು ಮಾಡಬಹುದು.
ಈ ಮಲ್ಲಿಗೆ ಕೃಷಿಯಲ್ಲಿ ಒಳ್ಳೆಯ ಸಂಪಾದನೆ ಮಾಡಲು ಸಾಧ್ಯವೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಕೆಲವೊಮ್ಮೆ ಮಾತ್ರ ಒಳ್ಳೆಯ ಸಂಪಾದನೆಯನ್ನು ನಾವು ಮಾಡಬಹುದು. ಸ್ವಲ್ಪ ಲಕ್ಕು ಕೂಡ ಬೇಕಾಗ್ತದೆ ಅಂತ ಹೇಳ್ಬಹುದು. ಯಾಕಂದರೆ ನಮ್ಮ ಗಿಡದಲ್ಲಿ ತುಂಬ ಹೂವಾದಾಗ ಒಳ್ಳೆಯ ದರ ಇದ್ದರೆ ನಮಗೆ ಒಂದು ಲಕ್ ಅಂತ ಹೇಳ್ಬಹುದು. ಅದರಿಂದ ನಾವು ಒಳ್ಳೆಯ ಸಂಪಾದನೆಯನ್ನು ಮಾಡಬಹುದು. ನಾನು ಈ ವಿಡಿಯೋದಲ್ಲಿ ಮಲ್ಲಿಗೆ ಕೃಷಿಯನ್ನು ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸುವಾಗ ತುಂಬಾ ಎಕ್ಸ್ಪೆಕ್ಟೇಷನನ್ನು ಇಟ್ಟುಕೊಂಡು ಈ ಮಲ್ಲಿಗೆ ಕೃಷಿಯನ್ನು ಮಾಡಬೇಡಿ ಅಂತ ಹೇಳ್ತಾ ಇದ್ದೇನೆ. ಮಲ್ಲಿಗೆ ಕೃಷಿಯಲ್ಲಿ ಖಂಡಿತವಾಗಿಯೂ ಲಾಭ ಸಿಕ್ಕೇ ಸಿಗ್ತದೆ. ನಾವು ಸ್ವಲ್ಪ ಶ್ರಮಪಟ್ಟು ಒಳ್ಳೆಯ ರೀತಿಯಲ್ಲಿ ಆರೈಕೆ ಮಾಡಿದಾಗ ಖಂಡಿತವಾಗಿಯೂ ನಾವು ಇದರಿಂದ ಸಂಪಾದನೆಯನ್ನು ಮಾಡಬಹುದು. ಆದರೆ ತುಂಬಾ ಸಂಪಾದನೆ ಮಾಡ್ತೇವೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಕೆಲವೊಮ್ಮೆ ಜಾಸ್ತಿ ಸಂಪಾದನೆಯನ್ನು ಮಾಡ್ತೇವೆ, ಕೆಲವೊಮ್ಮೆ ಕಡಿಮೆ ಸಂಪಾದನೆಯನ್ನು ಮಾಡ್ತೇವೆ. ಪ್ರತಿ ತಿಂಗಳು ಒಂದೇ ರೀತಿಯಾದ ಸಂಪಾದನೆ ಇರುವುದಿಲ್ಲ. ಹಾಗೆ ಬೇರೆಯವರು ಇಷ್ಟು ಸಂಪಾದನೆ ಮಾಡ್ತೇನೆ ಅಂತ ನೀವು ನಂಬಿಕೊಂಡು ಈ ಮಲ್ಲಿಗೆ ಕೃಷಿಯನ್ನು ಮಾಡಲಿಕ್ಕೆ ಹೋಗಬೇಡಿ ಅಂತ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಕೆಲವೊಂದು ಕಾರಣಗಳಿಂದ ತುಂಬ ಜನರಿಗೆ ಈ ಮಲ್ಲಿಗೆ ಕೃಷಿಯನ್ನು ಮುಂದುವರಿಸಲು ಸಾಧ್ಯ ಆಗುವುದಿಲ್ಲ. ಹಾಗಾಗಿ ತುಂಬ ಇನ್ವೆಸ್ಟ್ ಮಾಡಿಯೂ ಕೂಡ ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಬೇಡಿ. ಆದಷ್ಟು ಕಡಿಮೆ ಬಂಡವಾಳದಲ್ಲೇ ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿ. ಪ್ರಾರಂಭದಲ್ಲಿ 10 ಗಿಡಗಳನ್ನು ನಟ್ಟರೆ ಸಾಕಾಗ್ತದೆ. ನೀವು 50-60 ಗಿಡವನ್ನು ನಟ್ಟು ನಂತರ ಅದರ ಆರೈಕೆ ಮಾಡುವುದು ಕಷ್ಟ ಆದಾಗ ನಿಮಗೆ ಇದರಿಂದ ಬೇಸರ ಆಗುವುದು ಉಂಟು. ಹಾಗೆಯೇ ಇನ್ನು ಕೆಲವರಿಗೆ ಈ ಮಲ್ಲಿಗೆ ಗಿಡಗಳ ಆರೈಕೆಯನ್ನು ಮಾಡುತ್ತಾ ಮಾಡುತ್ತಾ ಇನ್ನೂ ಇದರ ಬಗ್ಗೆ ಇಂಟ್ರೆಸ್ಟ್ ಜಾಸ್ತಿಯಾಗಿ ಇನ್ನೂ ಹೆಚ್ಚಿನ ಗಿಡಗಳನ್ನು ತಂದು ನಟ್ಟು ದೊಡ್ಡ ಮಟ್ಟದ ಮಲ್ಲಿಗೆ ಕೃಷಿ ಮಾಡಿ ಹೆಚ್ಚಿನ ಸಂಪಾದನೆಯನ್ನು ಮಾಡಿದವರು ಕೂಡ ಇದ್ದಾರೆ. ಸಾಧಾರಣ 100ರಲ್ಲಿ 5 ಜನರು ಈ ಮಲ್ಲಿಗೆ ಕೃಷಿಯಿಂದ ಒಳ್ಳೆಯ ಸಂಪಾದನೆಯನ್ನು ಮಾಡ್ತಾ ಇದ್ದಾರೆ. ನಾನು ಈ ವಿಡಿಯೋ ಮಾಡುತ್ತಿರುವ ಉದ್ದೇಶ ಏನಂದರೆ, ಪ್ರಾರಂಭದಲ್ಲಿ ನೀವು ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಚಿಕ್ಕದಾಗಿ ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿ. ನಂತರ ನಿಮಗೆ ಅದರಲ್ಲಿ ಇಂಟ್ರೆಸ್ಟ್ ಬಂದು ಅದನ್ನು ಮುಂದುವರಿಸಬೇಕು, ಇನ್ನೂ ಹೆಚ್ಚಿನ ಗಿಡಗಳನ್ನು ತಂದು ನೆಡಬೇಕು ಅಂತ ಅನಿಸಿದರೆ ಖಂಡಿತವಾಗಿಯೂ ಅದನ್ನು ಮುಂದುವರಿಸಬಹುದು. ಹೀಗೆ ನೀವು ಮಲ್ಲಿಗೆ ಕೃಷಿಯಲ್ಲಿ ಒಂದೊಂದೇ ಸ್ಟೆಪ್ಸ್ ಅಂದರೆ ಒಂದೊಂದೇ ಮೆಟ್ಟಿಲನ್ನು ಏರುತ್ತಾ ಹೋಗಬೇಕು. ಅದು ಬಿಟ್ಟು ನೀವು ಸ್ಟಾರ್ಟಿಂಗಲ್ಲೇ ತುಂಬ ಗಿಡಗಳನ್ನು ತಂದು ನಟ್ಟು ತುಂಬ ನಿರೀಕ್ಷೆಯೊಂದಿಗೆ ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಬಾರ್ದು. ನಾನು ಕೂಡ ಪ್ರಾರಂಭದಲ್ಲಿ ಕೇವಲ 10 ಗಿಡಗಳನ್ನು ಮಾತ್ರ ತಂದು ನಟ್ಟಿದ್ದೆ. ನಂತರ ಇನ್ನೂ 10 ಗಿಡಗಳನ್ನು ತಂದು ನಟ್ಟಿದ್ದೆ. ಇದೇ ರೀತಿಯಾಗಿ 50 ಗಿಡಗಳನ್ನು ಮಾಡಿದ್ದೇನೆ. ಒಂದೇ ಸಲ 50 ಗಿಡಗಳನ್ನು ತಂದು ನಟ್ಟಿಲ್ಲ. ಈ ರೀತಿ ಮಾಡುವುದರಿಂದ ಕಡಿಮೆ ಇನ್ವೆಸ್ಟ್ಮೆಂಟ್ ಅಂದರೆ ಕಡಿಮೆ ಬಂಡವಾಳದಲ್ಲಿ ನಾವು ಈ ಮಲ್ಲಿಗೆ ಕೃಷಿಯನ್ನು ಮಾಡಬಹುದು. ಒಂದು ವೇಳೆ ನಿಮಗೆ ಈ ಮಲ್ಲಿಗೆ ಕೃಷಿ ಕಷ್ಟ ಎನಿಸಿ ಅಲ್ಲಿಗೆ ನಿಲ್ಲಿಸಿದರೆ ಅಥವಾ ಗಿಡಗಳು ಹಾಳಾದರೆ ನಿಮಗೆ ಹೆಚ್ಚಿಗೆ ಏನು ಲಾಸ್ ಆಗುವುದಿಲ್ಲ. ನೀವು ಕಡಿಮೆ ಬಂಡವಾಳದಲ್ಲಿ ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿರ್ತೀರಾ. ಹಾಗಾಗಿ ನಾನು ಈಗ ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಕಡಿಮೆ ಬಂಡವಾಳದಲ್ಲಿ ಯಾವುದೇ ನಿರೀಕ್ಷೆ ಇಲ್ಲದೆ ನೀವು ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದಾಗ ಗೆಲುವು ಖಂಡಿತವಾಗಿಯೂ ಸಿಗ್ತದೆ. ಮಲ್ಲಿಗೆ ಕೃಷಿಯನ್ನು ಮಾಡಿ ನಾವು ಸ್ವಾವಲಂಬಿ ಜೀವನವನ್ನು ನಡೆಸಬಹುದು. ಆದರೆ ತುಂಬ ಏನು ಸಂಪಾದನೆ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.